ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ ಹರೀಶ್ ಸನ್ನಿ ಯೂಟ್ಯೂಬ್ ಚಾನಲ್ಗೆ. ಸದ್ಯಕ್ಕೆ ಇಲ್ಲಿ ಇಳ್ಕೊಂಡು ಗನ್ನೆಲ್ಲ ಎತ್ಕೊತೀನಿ. ಇಲ್ಲೊಬ್ಬ ನಾಕಾಗಿ ಬಿದ್ಕೊಂಡಿರ್ತಾನೆ, ಅವನನ್ನು ಕಿಲ್ ಮಾಡಿಕೊಂಡು ಮುಂದೆ ನುಗ್ತೀನಿ. ಜಸ್ಟ್ ಮನೆ ನುಗ್ಗಿದ್ದೀನಿ, ಅಷ್ಟರೊಳಗೆ ಹೆಂಗೆ ಹೊಡಿತಾನಂತ ನೋಡಿ. ಇಲ್ಲೊಬ್ಬ ಕ್ಯಾಂಪರ್ ಇದ್ದ, ಅವನನ್ನು ಕೂಡ ಕ್ಲಿಯರ್ ಮಾಡಿಕೊಂಡು ಮುಂದೆ ನುಗ್ತೀನಿ. ರೂಟಲ್ಲೇ ಎತ್ಕೊಂಡು ಮುಂದೆ ನುಗ್ತಿರ್ಬೇಕಾದ್ರೆ ಇಲ್ಲೊಬ್ಬ ಕಂಡ, ಅವನನ್ನು ಕಿಲ್ ಮಾಡಿ ಮುಂದೆ ನುಗ್ತಿರ್ಬೇಕಾದ್ರೆ ಇನ್ನೊಬ್ಬ ಕಾಣಿಸ್ಕೊಳ್ತಾನೆ. ಅವನನ್ನು ಹೆಂಗೆ ಹೊಡಿತೀನಿ ಅಂತ ನೀವೇ ನೋಡಿ. ಅವನನ್ನು ಕ್ಲಿಯರ್ ಮಾಡಿ ಇವೆಂಟನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಮುಂದೆ ನುಗ್ತೀನಿ. ಪಾಪ ಗುರು ಕ್ಯಾಂಪ್ ಹೊಡ್ಕೊಂಡು ಕಾಯ್ತಾ ಇದ್ದ ಇನ್ನೊಬ್ಬನಿಗೆ, ಅವನನ್ನು ಕೂಡ ನಾನು ಕ್ಲಿಯರ್ ಮಾಡಿಕೊಂಡೆ. ಇವನನ್ನು ಕ್ಲಿಯರ್ ಮಾಡ್ಕೊಂಡು ತಕ್ಷಣ ಇನ್ನೊಬ್ಬ ಬರ್ತಾನೆ, ಅವನನ್ನು ನೋಡಿ ಹೆಂಗೆ ಹೊಡಿತೀನಂತ. ಎನಿಮಿ ಆ ಕಡೆ ಇದ್ದಾನಂತ ನೆಟ್ ಪಿನ್ನ ತೆಗೆದು ಎಸಿತೀನಿ, ಅವನು ತಪ್ಸ್ಕೊಂಡು ಮುಂದೆ ಹೋಗ್ತಾನೆ. ಅಲ್ಲೊಬ್ಬ ಕಾಣಿಸ್ತಾ ಅಂತ ಫೈರ್ ಕೊಡ್ತೀನಿ, ಅವ್ನು ನೋಡಿದ್ರೆ ತಪ್ಸ್ಕೊಂಡು ಓಡೇ ಹೋಗ್ಬಿಡ್ತಾನೆ. ಇವಾಗ ನೋಡಿ ಕ್ಯಾಂಪರ್ನ ಹೆಂಗೆ ಹೊಡಿತೀನಂತ.
ಅಷ್ಟರಲ್ಲೇ ಲೆಫ್ಟ್ ಇನ್ನೊಬ್ಬ ಬರ್ತಾನೆ, ಅವನನ್ನು ಹೊಡಿತೀನಿ ನೋಡಿ.
ಪಾಪ ಜೂನಿಂದ ಕ್ಯಾಂಪರ್ ಬರ್ತಾನೆ ನೋಡಿ ಹೆಂಗಂತ. ಅಲ್ಲಿ ಲಾಸ್ಟ್ ಒಬ್ನು ಮಲ್ಕೊಂಡಿರ್ತಾನೆ, ನಾನು ನೋಡಿದ್ದೀನಿ ಅವನ್ನ. ಅವನ್ನ ಹೆಂಗೆ ಹೊಡಿತೀನಂತ ನೀವೇ ನೋಡಿ. ಅಂತೂ ಇಂತೂ ಚಿಕನ್ ಡಿನ್ನರ್ನ ಎತ್ತೇ ಬಿಡ್ತೀನಿ, ಲಾಸ್ಟ್ ಚಿಕನ್ ಡಿನ್ನರ್.